ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಸೊ ನಾವು ಮೆಣಸಿನ್ಕಾಯಿ ಬೀಜ ಹಾಕ್ತಾ ಇದ್ವಿ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷಕ್ಕೆ. ಅದು ಯಾವ್ದು ಹಾಕ್ತಾ ಇದ್ವಿ, ಎಷ್ಟು ಎಕರೆಗೆ ಹಾಕ್ತಾ ಇದ್ವಿ, ಬೀಜ ನಾವು ಯಾವ ರೀತಿ ತಯಾರು ಮಾಡಿದ್ವಿ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆ ಯಾವ ರೀತಿ ಬೀಜ ಹಾಕೋದು, ಎಷ್ಟು ದಿನದ ನಂತರ ಮತ್ತೆ ಅದನ್ನ ಬೀಜನ ತೆಗಿಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದ್ಬಿಟ್ಟು ನಮ್ಮೂರಲ್ಲಿರ್ತಕ್ಕಂಥ ಸಪ್ತಗಿರಿ ನರ್ಸರಿ, ಓಕೆನಾ. ಸೊ ಈ ನರ್ಸರಿಲಿ ನಾವು ಪ್ರತಿ ವರ್ಷ ಹಾಕಿದಂಗೆನೆ ಕೂಡ ಈ ವರ್ಷ ಕೂಡ ಈ ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಬೀಜನ ಹಾಕ್ತಾ ಇದೀವಿ ನರ್ಸರಿಲಿ, ಓಕೆನಾ. ಸೊ ಈ ವರ್ಷ ಮೊದಲನೇದಾಗಿ ಅವರು ಕೂಡ ಓಪನ್ ಮಾಡಿದ್ದಾರೆ ಇವತ್ತೇ, ಸೊ ಹದಿನಾಲ್ಕನೇ ತಾರೀಕಿಗೆ. ಸೊ ಅದಕ್ಕೆ ಮೊದಲನೇದಾಗಿ ನಮ್ಮ ಬೀಜನ ಹಾಕ್ತಾ ಇದ್ದಾರೆ ನರ್ಸರಿ ಅವರು ಕೂಡ. ಸೊ ನಾವು ಕೂಡ ಅದಕ್ಕೆ ಅಗ್ರಿ ಆಗಿ ಇವತ್ತು ಅವತ್ತೇ ಮೊದಲನೇ ಸರಿ ನಾವು ಕೂಡ ಹೋದ ವರ್ಷ ಕೂಡ ಅದೇ ಡೇಟಿಗೆ ಹಾಕಿದ್ವಿ ಹದಿನಾಲ್ಕನೇ ತಾರೀಕಿಗೆ. ಸೊ ಈ ವರ್ಷ ಕೂಡ ಅದೇ ತಾರೀಕಿಗೆ ನಮ್ಮ ಬೀಜನ ಹಾಕಿದ್ದೀವಿ ಈ ವರ್ಷದ ಬೆಳೆಗೆ ಮೊದಲನೇದಾಗಿ, ಓಕೆನಾ. ಸೊ ಈ ಬೀಜ ಬಂದ್ಬಿಟ್ಟು double five three one seeds, ಓಕೆನಾ. Double five three one seeds ನಾವು ಮೊದಲನೇದಾಗಿ ಹಾಕ್ತಾ ಇದ್ವಿ. ಸೊ ಈ ವರ್ಷ ನಾವು ಡಬಲ್ ಫೈವ್ ತ್ರೀ ಒನ್ ಒಂದು ಐದು ಎಕರೆ ಮಾಡ್ತಾ ಇದ್ವಿ, ಇನ್ನೊಂದು ಎರಡು ಎಕರೆ ರುದ್ರಬ್ಯಾಡಿಗೆ ಇಡ್ತಾ ಇದ್ದೀವಿ. ಸೊ ಇನ್ನೂ ಒಂದು ಎಕರೆ ಡಬ್ಬಿ ಡಬ್ಬಿನ ಬಿತ್ತುತ್ತಾ ಇದ್ದೀವಿ, ಓಕೆನಾ. ಸೊ ಅದನ್ನು ಕೂಡ ನಾವು ಯಾವ ರೀತಿ ಬಿತ್ತುತ್ತೀವಿ, ಯಾವ ರೀತಿ ಅದಕ್ಕೆ ಪ್ರಾಸೆಸ್ ನಡೆಸ್ತೀವಿ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ ಪ್ರತಿಯೊಂದನ್ನು, ಓಕೆನಾ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ಇನ್ನೊಂದು ವಾರದ ನಂತರ ಮತ್ತೆ ನಾವು ರುದ್ರಬ್ಯಾಡಿಗಿನ ಹಾಕ್ತಾ ಇದೀವಿ ನರ್ಸರಿಲಿ. ಸೊ ಆ ವಿಡಿಯೋ ಕೂಡ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರಸ್ತುತ ನಾವು double five three one seeds ಐದು ಎಕರೆಗೆ ಹಾಕ್ತಾ ಇದೀವಿ, ಓಕೆನಾ. ಈ ಬೀಜ ಬಂದ್ಬಿಟ್ಟು ಲೂಸ್ ಬೀಜ ನಾವು ತಂದಿರೋದು. ಸೊ ಲೂಸ್ ಬೀಜ ತಂದು ಏನು ಮಾಡ್ತಾ ಇದೀವಿ, ಒಂದು ಅರ್ಧ ಕೆ ಜಿ ತಂದಿದ್ದೀವಿ. ಸೊ ಅರ್ಧ ಕೆ ಜಿಲಿ ಆಲ್ರೆಡಿ ನಾವು ಐದು ಎಕರೆಗೆ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಸೊ ಐದು ಎಕರೆಗೆ ನಾವು ಡಬಲ್ ಫೈವ್ ತ್ರೀ ಒನ್ ಸೀಡ್ಸ್ನ ಹಾಕಿದ್ದೀವಿ. ಸೊ ಈ ಐದು ಎಕರೆಗೆ ಹಾಕಿರೋದ್ರಿಂದ ನಮಗೆ ಒಂಬೈನೂರ ಎರಡು ಟ್ರೈ ಆಗಿದ್ದಾವೆ. ಸೊ ಟ್ರೈ ಬಂದ್ಬಿಟ್ಟು ಒಂಬೈನೂರ ಎರಡು ಟ್ರೈ ಆಗಿದ್ದಾವೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಡಬಲ್ ಫೈವ್ ತ್ರೀ ಒನ್ ಬೀಜ ಯಾವ ರೀತಿ ಇದೆ ಅಂತೇಳಿ. ಸೊ ಇದಕ್ಕೆ ಮೊದಲನೇದಾಗಿ ಬೀಜ ಹಾಕೋಕ್ಕಿಂತ ಮುಂಚಿತವಾಗಿ ನಮಗೆ ಗೌಚ್ ಅಂತ ಹೇಳಿ ಬರುತ್ತಲ್ಲ, ಸೊ ಆ ಗೌಚನ್ನ ಬೀಜಕ್ಕೆ ಕಲಿಸಿ ಮಿಶ್ರಣ ಮಾಡಿದ ನಂತರ ಈ ಬೀಜನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಗೌಚ್ ಹಾಕ್ತೀವಿ ಅಂತ ಯಾರಿಗೂ ಗೊತ್ತಿರುತ್ತೆ. ಯಾಕಂದರೆ ಗೌಚ್ ಬಂದ್ಬಿಟ್ಟು ಯಾವುದೋ ಒಂದು ಹುಳ ಮುಟ್ಲಾರ್ದಂಗೆ ನೋಡ್ಕೊಳ್ಳುತ್ತೆ, ಇಲ್ಲಿ ತಿನ್ಲಾರ್ದಂಗೆ ಕೂಡ ನೋಡ್ಕೊಳ್ಳುತ್ತೆ. ಬೀಜನ ಅಕಸ್ಮಾತು ಇಲ್ಲಿ ನಾವೇನು ಕೂಲಿಂಗ್ ಇಡ್ತೀವಲ್ಲ, ಸೊ ಕೂಲಿಂಗ್ ಇಟ್ಟ ಸಂದರ್ಭದಲ್ಲಿ ಯಾವುದೋ ಒಂದು ಹುಳ ಮುಟ್ಲ ಮುಟ್ಟಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕೂಡ ನಾವು ಗೌಚನ ಸಿಂಪಡಣೆ ಮಾಡ್ತೀವಿ. ಪ್ರತಿ ಸರಿ ಏನಾದರೂ ನಾವು ಬಿತ್ತಬೇಕಾದ್ರೂ ಕೂಡ ಗೌಚನ ಸಿಂಪಡಣೆ ಮಾಡಿ ಬಿತ್ತಿದ್ರೆ ಯಾವುದೋ ಒಂದು ಇಲಿಚೆ ಆಗಿರ್ಬೋದು, ಪ್ರತಿಯೊಂದು ಏನೋ ಒಂದು ಹುಳ ಕೂಡ ಆ ಬೀಜನ ಮುಟ್ಟೋದಿಲ್ಲ, ಆ ಬೀಜ ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ, ಓಕೆನಾ ಅನ್ನೋ ಉದ್ದೇಶಕ್ಕೋಸ್ಕರ ಗೌಚನ್ನ ಮಿಶ್ರಣ ಮಾಡಿ ಮತ್ತು ಬೀಜನ ಹಾಕ್ತಾ ಇದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ನರ್ಸರಿಲಿ ಬೀಜನ ಪ್ರಾ ಹಾಕೋ ಪ್ರಾಸೆಸ್ ನಡೀತಾ ಇದೆ ಅಂತೇಳಿ. ಸೊ ಮೊದಲನೇದಾಗಿ ಇವ್ರು ಏನು ಮಾಡ್ತಾರಪ್ಪ ಅಂದರೆ ಟ್ರೈಯಲ್ಲಿ ಮಣ್ಣು ತುಂಬ್ಕೊಂಡು ಇಟ್ಕೊಂಡ್ಬಿಡ್ತಾರೆ. ಫಸ್ಟ್ ಆಫ್ ಆಲ್ ಈಗ ಒಂದು ನಾನ್ನೂರು ಮುನ್ನೂರು ಟ್ರೈ ಈ ರೀತಿ ಮಣ್ಣು ತುಂಬಿ ಒತ್ತಿ ಮತ್ತು ಈ ರೀತಿ ಅದರಲ್ಲಿ ಕುಣಿಗಳು ಮಾಡ್ತಾರೆ. ಸೊ ಕುಣಿಗಳು ಮಾಡಿದ ನಂತರ ಏನು ಮಾಡ್ತಾರೆ, ಕುಣಿಗೆ ಒಂದೊಂದು ಕುಣಿಗೆ ಒಂದೊಂದು ಬೀಜ ಥರ ಹಾಕ್ಕಂತ ಹೋಗ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಲ್ಲ ಎಷ್ಟೆಲ್ಲ ಆಲ್ರೆಡಿ ಬೀಜನ ಕುಣಿಗೊಂದು ಕುಣಿಗೊಂದು ಯಾವ ರೀತಿ ಹಾಕಿದ್ದಾರೆ ಅಂತೇಳಿ ಟ್ರೈಯಲ್ಲಿ. ಸೊ ಈ ಟ್ರೈ ಬಂದ್ಬಿಟ್ಟು ಒಂಬೈನೂರ ಎರಡು ಟ್ರೈ ಆಗಿದೆ ಟೋಟಲ್ ಆಗಿ. ನಮಗೆ ಇವತ್ತು ಕಂಪ್ಲೀಟ್ ಮುಗಿಯೋದ್ರೊಳಗೆ ನೀವು ಕ ಕೊನೆಯಲ್ಲಿ ನೋಡ್ತಾ ಇದ್ದೀರಿ ಒಂಬೈನೂರ ಎರಡು ಟ್ರೈ ಆಗಿದೆ ನಮ್ಮ, ಓಕೆನಾ. ಸೊ ಈ ರೀತಿ ಪ್ರಾಸೆಸ್ ಯಾವ ರೀತಿ ಆಗ್ತಾ ಇದ್ದಾರೆ ಅನ್ನೋದು ನೀವು ಇಲ್ಲಿ ನೋಡ್ತಾ ಇದ್ದೀರಿ. ಸೊ ಇನ್ನು ಈ ವರ್ಷ ನಾವು ಇಷ್ಟು ಬೇಗ ಹಾಕ್ತೀವಿ ಅಂದರೆ ಹಸಿಕಾಯಿ ಹರಿಯೋದಕ್ಕೆ, ಅಂದರೆ ಹಸಿ ಮೆಣಸಿನಕಾಯಿ ಹರಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ಇಷ್ಟು ಬೇಗ ನಾವು ಸಸಿನ ಹಾಕಿದ್ದೀವಿ ನರ್ಸರಿಲಿ. ಅದ್ರ ಜೊತೆನೇ ಇದೆಲ್ಲ ಹಾಕಿದ ನಂತರ ಮತ್ತೆ ನಾವು ಕೂಲಿಂಗ್ ಗಿಡಕ್ಕೆ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ಇಷ್ಟು ಇಪ್ಪತ್ತು ಇಪ್ಪತ್ತು ಟ್ರೈ ರೀತಿ ಅವರು ಹಾಕಿರ್ತಾರಲ್ಲ, ಅದನ್ನ ತಂದು ತಂದು ಈ ರೀತಿ ಒಂದೇ ಸ್ಥಳದಲ್ಲಿಟ್ಟು ತಾಡ್ಪಾಲ್ ಮುಚ್ಚಿ ಅದಕ್ಕೆ ಮತ್ತೆ ಯಾವುದೇ ಒಂದು ಇಲಿಚಿ ಏನು ತಿನ್ನಬಾರ್ದು ಮತ್ತು ಬಂದು ಏನು ಕೆಡಿಸ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅದರಲ್ಲಿ ನಾವು ಮದ್ದನ್ನು ಮದ್ದಿರ್ತಲ್ಲ, ಸೊ ಮದ್ದು ಕೂಡ ಇಲಿಚಿ ಮದ್ದನ್ನು ಉಗ್ತಾ ಉಗ್ತಾ ಇವೆ. ಕೊನೆಗೆ ನೀವು ನೋಡ್ತಾ ಇರ್ಬೋದು. ಈ ವರ್ಷ ನಾವು ಇಷ್ಟು ಬೇಗ ಹಾಕಿರೋದಕ್ಕೆ ಕಾರಣ ಏನಪ್ಪ ಅಂದರೆ ಪ್ರತಿ ವರ್ಷ ಹಸಿ ಕಾರ್ಯದಂಗೆ ಈ ವರ್ಷ ಕೂಡ ಹರಿತೀವಿ. ಸೊ ಹೋದ ವರ್ಷ ಹರಿದಿದ್ದಿಲ್ಲ, ಸೊ ಈ ವರ್ಷ ಹರಿಬೇಕನ್ನೋ ಉದ್ದೇಶಕ್ಕೋಸ್ಕರ ಹಾಕಿದ್ದೀವಿ. ನೋಡ್ತಾ ಇರ್ಬೋದು ಇದನ್ನು ನಾವು ಸುತ್ತ ನೀರಲ್ಲಿ ಸುತ್ತ ಸಾರಿ ನೀರಲ್ಲ, ಈ ಸುತ್ತ ಇದ್ರ ಸುತ್ತ ನಾವೇನು ಕೂಲಿಂಗ್ ಇಟ್ಟಿರ್ತೀವಲ್ಲ ಅದ್ರ ಸುತ್ತ ನಾವು ಈ ರೀತಿ ಉಗ್ಗಿದಾಗ ಯಾವುದೇ ಒಂದು ಇಲಿಚಿ ಕೂಡ ಅದರಲ್ಲಿ ಹೋಗೋದಿಲ್ಲ ಅನ್ನೋ, ಅಂದರೆ ಸ್ಮೆಲ್ ಬರುತ್ತಲ್ಲ, ಆ ಸ್ಮೆಲ್ಗೆ ಯಾವುದೊಂದು ಹುಳ ಕೂಡ ಒಳಗಡೆ ಹೋಗೋದಿಲ್ಲ. ಇನ್ನು ನೀರು ನಮಗೆ ಡ್ಯಾಮಲ್ಲಿ ಈ ವರ್ಷ ಒಂದೇ ಬೆಳೆಗೆ ಕೊಡ್ತಾರೆ. ಸೊ ನಮ್ದು ಯಾವಾಗಲೂ ಒಂದೇ ಬೆಳೆ, ಬಟ್ ಇನ್ನು ಬೇರೆ ಕಡೆ ಏನಿದೆಯಲ್ಲ ಎರಡು ಬೆಳೆ ಮಾಡೋರಿಗೆ ಈ ವರ್ಷ ಕೂಡ ಒಂದೇ ಬೆಳೆ. ಯಾಕಂದರೆ ಗೇಟನ್ನು ಸಂಪೂರ್ಣ ಎಲ್ಲ ಗೇಟ್ಗಳನ್ನು ಚೇಂಜ್ ಮಾಡೋ ಉದ್ದೇಶಕ್ಕೋಸ್ಕರ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ಒಂದೇ ಬೆಳೆಗೆ ನೀರನ್ನು ಕೊಡಲು ನಿರ್ಧಾರ ಮಾಡಿದ್ದಾರೆ, ಇನ್ನೊಂದು ಬೆಳೆಗೆ ನೀರು ಕೊಡೋದಿಲ್ಲ, ಓಕೆನಾ. ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.